ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ತೊಂಬತ್ತೊಂದನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಏನಾನು ಮಾಡು ಕೈಗೆ ದೊರೆತುಜ್ಜುಗವ, ಏನು ಆನುಮಂ ಮಾಡು ಕೈಗೆ ದೊರೆತ ಉಜ್ಜುಗವ, ನಾನೇನು ಹುಲುಕಡ್ಡಿ ಎಂಬ ನುಡಿ ಬೇಡ, ನಾನು ಏನು ಹುಲುಕಡ್ಡಿ ಎಂಬ ನುಡಿ ಬೇಡ. ಹೀನಮಾವುದುಮಿಲ್ಲ ಜಗದ ಗುಡಿಯೂಳಿಗದೆ, ಹೀನಂ ಆವುದುಂ ಇಲ್ಲ ಜಗದ ಗುಡಿಯ ಊಳಿಗದೆ. ತಾಣ ನಿನಗಿಹುದಿಲ್ಲಿ ಮಂಕುತಿಮ್ಮ, ತಾಣ ನಿನಗೆ ಇಹುದು ಇಲ್ಲಿ ಮಂಕುತಿಮ್ಮ. ಆನುಮಂ ಅಂದರೆ ಆದರೂ, ಉಜ್ಜುಗವ ಅಂದರೆ ಉದ್ಯೋಗವ, ಹುಲು ಅಂದರೆ ಹುಲ್ಲು, ನುಡಿ ಅಂದರೆ ಮಾತು, ಓಳಿಗ ಅಂದರೆ ಸೇವೆ, ತಾಣ ಅಂದರೆ ಸ್ಥಳ. ನಿನ್ನ ಕೈಗೆ ಸಿಕ್ಕ ಯಾವುದೇ ಕೆಲಸವಾದರೂ ಸರಿಯೇ, ಆ ಕೆಲಸವನ್ನು ಮಾಡು. ನಾನೊಬ್ಬ ಹುಲ್ಲು ಕಡ್ಡಿ, ನಂಗೇನು ಮಾಡೋದಕ್ಕೆ ಬರುತ್ತೆ, ನಾನು ಕೈಲಾಗದವನು, ನನ್ನ ಕೈಲಿ ಏನಾಗ್ತದೆ ಅನ್ನುವಂಥ ಈ ರೀತಿಯ ಕೀಳಿರಿಮೆಯ ಮಾತುಗಳನ್ನು ಖಂಡಿತ ಆಡ್ಬಿಡಪ್ಪ. ಈ ಜಗತ್ತೆಂಬ ಗುಡಿಯ ಸೇವೆಯಲ್ಲಿ ಯಾವ ಕೆಲಸವೂ ಹೀನವಲ್ಲ. ಒಂದೊಳ್ಳೆ ಕೆಲಸ ಮಾಡೋದಕ್ಕೆ ನಿನಗೂ ಈ ಪ್ರಪಂಚದಲ್ಲಿ ಅವಕಾಶ ಉಂಟು, ನಿನಗೂ ಒಂದು ಸ್ಥಾನ ಅನ್ನೋದು ಇದ್ದೇ ಇದೆ. ವಿಚಲಿತನಾಗಬೇಡ ಎಂಬ ಧೈರ್ಯದ ಮಾತನ್ನ ಮಾನ್ಯ ಗುಂಡಪ್ಪನವರು ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ಏನಾನುಮಂ ಮಾಡು ಕೈಗೆ ದೊರೆತ ಜುಗವ, ಸೋಮಾರಿ ಆಗಬೇಡ. ನಿನ್ನ ಕೈಗೆ ಯಾವ ಕೆಲಸ ಸಿಗುತ್ತೋ ಅದನ್ನು ಮಾಡು. ಕೆಲಸ ಅದು ದೊಡ್ಡದು, ಇದು ಚಿಕ್ಕದು, ಅದು ಮೇಲು, ಇದು ಕೀಳು ಅನ್ನುವಂತಹ ಭಾವ ಖಂಡಿತ ಇಲ್ಲ. ಕಸಗೂಡಿಸುವ ಕೆಲಸವಾದರೂ ಕೂಡ ಅದು ಎಷ್ಟು ನೀಟಾಗಿ ನಾವು ಅಷ್ಟು ಪ್ರಾಮಾಣಿಕತೆಯಿಂದ, ಎಷ್ಟು ಬದ್ಧತೆಯಿಂದ, ಎಷ್ಟು ಶ್ರದ್ಧೆಯಿಂದ, ಎಷ್ಟು ಪ್ರೀತಿಯಿಂದ ಆ ಕೆಲಸವನ್ನು ಮಾಡ್ತೇವೆ ಅನ್ನೋದೇ ಇಲ್ಲಿ ಬಹಳ ಬಹಳ ಮುಖ್ಯ ಸ್ನೇಹಿತರೆ.
ಹಾಗೆಯೇ ನಾನೇನು ಹುಲುಕಡ್ಡಿ ಅನ್ನುವಂತಹ ನುಡಿನೂ ಕೂಡ ಬೇಡ. ನನ್ನಿಂದ ಆಗಲ್ಲ, ನನ್ನ ಕೈಲಿ ಆಗಲ್ಲ, ನನಗೆ ಆ ಶಕ್ತಿ ಇಲ್ಲ, ನನಗೆ ಆ ಸಾಮರ್ಥ್ಯ ಇಲ್ಲ ಅನ್ನುವಂತಹ ಮಾತುಗಳು ಖಂಡಿತ ಆಡಬೇಡ ನೀನು. ಯಾಕಂದರೆ ಆ ಭಗವಂತ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಅವ್ರದೇ ಆದಂತಹ ಶಕ್ತಿ ಸಾಮರ್ಥ್ಯಗಳನ್ನು ಸೃಷ್ಟಿ ಮಾಡಿ ಕಳಿಸಿರ್ತಾನೆ. ಆ ಶಕ್ತಿಯನ್ನು ಆಚೆ ತರುವಂತಹ ಪ್ರಯತ್ನ ಮಾಡಬೇಕಷ್ಟೆ. ಹಾಗಾಗಿ ಈ ರೀತಿಯ ಕೀಳಿರ್ಮೆ ಖಂಡಿತ ಮಾಡಬಾರ್ದು ಸ್ನೇಹಿತರೆ. ಹೀನವಾದ ಕೆಲಸ ಅನ್ನೋದು ಯಾವುದೂ ಇಲ್ಲ. ಇದೆ ಅನ್ನೋದಾದರೆ ಕಳ್ಳತನ ಮಾಡೋದು, ದರೋಡೆ ಮಾಡೋದು, ಸುಳ್ಳು ಹೇಳೋದು, ಮೋಸಗಳನ್ನು ಮಾಡೋದು, ಇವುಗಳನ್ನು ನಾವು ಹೀನ ಕೆಲಸ. ಈ ಈ ಕೆಲಸಗಳು ಮಾಡಿದ್ರೆ ಖಂಡಿತ ಅದು ಹೀನ ಕೆಲಸ ಅಲ್ವೇ? ಆದರೆ ದುಡಿದು ತಿನ್ನೋದಕ್ಕೆ, ಪ್ರಾಮಾಣಿಕವಾಗಿ ಬದುಕೋದಕ್ಕೆ ಎಲ್ಲಿದೆ ಹೀನವಾದ ಕೆಲಸ ಅಂತ ಹೇಳೋಕ್ಕಾಗುತ್ತಾ? ಒಬ್ಬ ಪ್ರಾಮಾಣಿಕವಾಗಿ ದುಡಿದು ಕೆಲಸ ಮಾಡ್ತಾಯಿದ್ರೆ ಅದು ಹೀನ ಕೆಲಸ ಅಂತ ಹೇಳಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ನಿನಗೂ ಒಂದು ಸ್ಥಾನಮಾನ ಅನ್ನೋದು ಇದ್ದೇ ಇದೆ. ನೀನು ಸೃಷ್ಟಿ ಮಾಡ್ಕೋ, ನಿನ್ನಲ್ಲಿ ಆ ಶಕ್ತಿ ಇದೆ, ಆ ಶಕ್ತಿ ಇದೆ, ಆ ಶಕ್ತಿ ಇದೆ ಅನ್ನೋಂಥದ್ದನ್ನು ಮಾನ್ಯ ಗುಂಡಪ್ಪನವರು ತುಂಬ ಸೂಚ್ಯವಾಗಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಹೌದು, ಆಗಲೇ ನಾನು ಹೇಳ್ದಂಗೆ ಈ ಭಗವಂತ ಸೃಷ್ಟಿ ಮಾಡಿದಾನೆ, ಕೇವಲ ಸೃಷ್ಟಿ ಮಾಡಿಲ್ಲ. ನಮ್ಮಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೂಡ ಆ ಶಕ್ತಿ ಸಾಮರ್ಥ್ಯವನ್ನು ಸೃಷ್ಟಿ ಮಾಡಿದಾನೆ. ಯಾರು ಕೂಡ ಮೇಲೂ ಅಲ್ಲ, ಯಾರು ಕೂಡ ಕೀಳಲ್ಲ ಸ್ನೇಹಿತರೆ. ಮೈ ಮುರಿದು ಪ್ರಾಮಾಣಿಕವಾಗಿ ನಾವು ಬೆವರು ಸುರಿಸ್ತಾ ಇದ್ರೆ ಖಂಡಿತವಾಗಲೂ ಎಲ್ಲರಿಗೂ ಕೂಡ ಎಲ್ಲರಿಗೂ ಜಯ ಸಿಗ್ತದೆ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನು. ಏನಾನು ಮಮ್ಮಾಡು ಕೈಗೆ ದೊರೆತು ಜುಗವ, ನಾನೇನು ಹುಲು ಕಡ್ಡಿ ಎಂಬ ನುಡಿಬೇಡ.
ಏನಾನು ಮಮ್ಮಾಡು ಕೈಗೆ ದೊರೆತು ಜುಗವ, ನಾನೇನು ಹುಲುಕಡ್ಡಿ ಎಂಬ ನುಡಿ ಬೇಡ. ಹೀನಮಾವುದು ಮಿಲ್ಲ ಜಗದ ಗುಡಿಯೋಳಿಗದೆ, ಹೀನಮಾವುದು ಮಿಲ್ಲ ಜಗದ ಗುಡಿಯೋಳಿಗದೆ, ತಾಣ ನಿನಗೆ ಹುದಿಲ್ಲಿ ಮಂಕುತಿಮ್ಮ, ತಾಣ ನಿನಗೆ ಹುದಿಲ್ಲಿ ಮಂಕುತಿಮ್ಮ. ಏನಾನು ಮಮ್ಮಾಡು ಕೈಗೆ ದೊರೆತು ಜುಗವ, ನಾನೇನು ಹುಲುಕಡ್ಡಿ ಎಂಬ ನುಡಿ ಬೇಡ. ಹೀನಮಾವುದು ಮಿಲ್ಲ ಜಗದ ಗುಡಿಯೋಳಿಗದೆ, ಹೀನಮಾವುದು ಮಿಲ್ಲ ಜಗದ ಗುಡಿಯೋಳಿಗದೆ, ತಾಣ ನಿನಗೆ ಹುದಿಲ್ಲಿ ಮಂಕುತಿಮ್ಮ, ತಾಣ ನಿನಗೆ ಹುದಿಲ್ಲಿ ಮಂಕುತಿಮ್ಮ, ತಾಣ ನಿನಗೆ ಹುದಿಲ್ಲೆ ಮಂಕುತಿಮ್ಮ. ಧನ್ಯವಾದಗಳು. ನಮಸ್ಕಾರ.